ಬೀದರ್ನ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಪ್ರವೇಶಕ್ಕೆ ಪರೀಕ್ಷೆ ಪರೀಕ್ಷೆಗೆ ಹಾಜರಾದ ಎರಡ್ನೂರ ಐವತ್ತೆರಡು ವಿದ್ಯಾರ್ಥಿಗಳು. ಅನುಭವ ಮಂಟಪ ಬಸವ ಕಲ್ಯಾಣ ಸಂಚಾಲಿತ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಬೀದರ್ನ ಕನ್ನಡ ಮಾಧ್ಯಮ ಆರನೇ ತರಗತಿ ಹೆಣ್ಣು ಮಕ್ಕಳಿಗಾಗಿ ಊಟ, ವಸತಿ ಹಾಗೂ ಶಿಕ್ಷಣ ಸಂಪೂರ್ಣ ಉಚಿತ. ಈ ಒಂದು ವಿದ್ಯಾಲಯದ ಪ್ರವೇಶಕ್ಕಾಗಿ ಪರೀಕ್ಷೆಗೆ ಆಹ್ವಾನಿಸಲಾಗಿತ್ತು. ರವಿವಾರ ನಡೆದಂತಹ ಆರನೇ ತಾರೀಕು ನಡೆದಂತಹ ಪರೀಕ್ಷೆಯಲ್ಲಿ ಜಿಲ್ಲೆ ಸೇರಿದಂತೆ ನಾನಾ ಕಡೆಗಳಿಂದ ಎರಡ್ನೂರ ಐವತ್ತೆರಡು ಆ, ಮಕ್ಕಳು ಪರೀಕ್ಷೆಯನ್ನ ಬರೆದಿದ್ದಾರೆ. ಬಸವಾದಿ ಶರಣರ ಸಂಸ್ಕೃತಿಯನ್ನೇ ತಳಪಾವ ತಳಪಾಯವಾಗಿಡಿಸಿಕೊಂಡು ಹೆಣ್ಣು ಮಕ್ಕಳ ಪರಿಪೂರ್ಣ ವ್ಯಕ್ತಿತ್ವ ವಿಕಸನಕ್ಕಾಗಿ ರಾಜ್ಯ ಸರ್ಕಾರದ ಶಾಲಾ ಪಠ್ಯದ ಜೊತೆಗೆ ಶರಣ ಸಂಸ್ಕೃತಿಯ ವಿಶೇಷ ಅಧ್ಯಯನ ಮಾಡಿಸುವ ನಿಟ್ಟಿನಲ್ಲಿ ಆ, ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಬೀದರ್ನಲ್ಲಿ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಪ್ರಾರಂಭಿಸಿದ್ದಾರೆ. ಈ ವಿದ್ಯಾಲಯದ ಪರಿ ಪ್ರವೇಶಕ್ಕಾಗಿ ಪರೀಕ್ಷೆ ನಡೆದಿದ್ದು, ಈ ಪರೀಕ್ಷೆಯಲ್ಲಿ ಎರಡ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಆ, ಇದರಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದರು. ಐದನೇ ತರಗತಿ ಉತ್ತೀರ್ಣರಾಗಿ ಆರನೇ ತರಗತಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿರುವಂಥದ್ದು. ಪರೀಕ್ಷೆಯಲ್ಲಿ ಅಗ್ರಶ್ರೇಣಿ ಪಡೆದಂಥ ಇಪ್ಪತ್ತು ವಿದ್ಯಾರ್ಥಿನಿಯರಿಗೆ ಆರರಿಂದ ಹತ್ತನೇ ತರಗತಿವರೆಗೆ ಊಟ, ವಸತಿ ಸಹಿತ ಸಂಪೂರ್ಣ ಉಚಿತ ಶಿಕ್ಷಣ ಈ ಒಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯದಲ್ಲಿ ನೀಡಲಾಗುತ್ತೆ. ಹಾಗಾಗಿ ಪ್ರವೇಶ ಪರೀಕ್ಷೆ ನಡೆದಿದೆ. ಬೀದರ್ನ ರಾಂಪುರೆ ಕಾಲೋನಿ ಬ್ಯಾಂಕ್ ಕಾಲೋನಿಯಲ್ಲಿರುವಂತಹ ಚನ್ನಬಸವೇಶ್ವರ ಗುರುಕುಲ ಪಿ ಯು ಸೈನ್ಸ್ ಕಾಲೇಜಿನಲ್ಲಿ ಪರೀಕ್ಷೆ ನಡೆಸಲಾಯಿತು. ಈ ಪರೀಕ್ಷೆಗೆ ಎರಡ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಹಾಜರಾಗಿದ್ದರು.
ಹೆಣ್ಣೊಂದು ಆ, ಕಲ್ತರು ಅದೊಂದು ಶಾಲೆನೇ ತೆಗೆದಂಗ. ಇವತ್ತು ಆ, ಹೆಣ್ಣು ಮಕ್ಕಳಂದ್ರೆ ಎದಕ್ಕೆ ಸೀಮಿತ ಇದ್ರು, ಇವತ್ತು ಇಷ್ಟೆಲ್ಲ ಹೊರಗೆ ಬಂದು ಇಷ್ಟು ಸಾಧನೆ ಮಾಡಲಿಕ್ಕೆ ಅದು ಬಸವಾದಿ ಶರಣರ ತತ್ವ. ಅದನ್ನು ಅಕ್ಷರಶಃ ಪರಮ ಪೂಜ್ಯರು ಆಚರಣೆಗೆ ತಂದಿದ್ದಾರೆ. ಅದಕ್ಕೊಂದು ವೇದಿಕೆ ಕೊಟ್ಟಾಗ ಮಕ್ಕಳ ಪ್ರತಿಭೆ ಅದು ಒಳ್ಳೆ ರೀತಿಯಲ್ಲಿ ಬರ್ತದಲ್ಲಿಕ್ಕೆ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಮಕ್ಕಳಿಗೆ ಇದಾರೆ ಅಂತಕ್ಕಂಥ ಮಾತನ್ನು ತಿಳಿಸಿ.